ವಿಜಯಪುರದಲ್ಲಿ ಹತ್ತಾರು ಜನ ಗುಪ್ತ ಮತದಾನವನ್ನ ಬಹಿರಂಗ ಮಾಡಿದ್ದಾರೆ. ಬಿಜೆಪಿಗೆ ಮತ ಹಾಕಿ ವಿಡಿಯೋವನ್ನ ತಮ್ಮ ಸ್ಟೇಟಸ್ಗಳಲ್ಲಿ ಹಾಕೊಂಡಿದ್ದಾರೆ. ಅದರ ಮೂಲಕ ಸ್ವಾಮಿ ನಿಷ್ಠೆಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಸ್ವಾಮಿ ನಿಷ್ಠೆ ಪ್ರದರ್ಶನ ಮಾಡಿ, ಆದರೆ ನಮ್ಮ ಭಾರತದಲ್ಲಿರುವಂಥದ್ದು ಗುಪ್ತ ಮತದಾನ, ಬಹಿರಂಗ ಮತದಾನ ಮಾಡಲಿಕ್ಕೆ ಅವಕಾಶ ಇಲ್ಲ. ಗುಪ್ತ ಮತದಾನ ಆದರೂ ಕೂಡ ಅದನ್ನು ಬಹಿರಂಗ ಮಾಡಿದ್ದಾರೆ. ಮತ ಹಾಕಿದ್ದನ್ನು ವಿಡಿಯೋ ಮಾಡಿದ್ದಲ್ಲದೆ ಸ್ಟೇಟಸ್ ಕೂಡ ಹಾಕಿ ವೈರಲ್ ಮಾಡಿದ್ದಾರೆ. ಮತಕೇಂದ್ರದಲ್ಲಿ ವಿಡಿಯೋ ಚಿತ್ರೀಕರಣ ನಿಷೇಧ ಇದ್ದರೂ ಕೂಡ ಇಂಥ ವರ್ತನೆ ಇದೆಯಲ್ಲ, ಇದು ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಬಟ್ ಚುನಾವಣಾ ಆಯೋಗ ಯಾರು ಏನು ಎತ್ತಾನ ಎನ್ನುವ ಪರಿಶೀಲನೆಯನ್ನು ಮಾಡ್ತಾ ಇದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ, ನಾವು ಎರಡು ವಿಡಿಯೋಗಳನ್ನು ನೋಡ್ತಾ ಇದ್ದೀವಿ. ಮೊದಲ ವ್ಯಕ್ತಿ ಕಾಂಗ್ರೆಸ್ಗೆ ವೋಟ್ ಹಾಕಿ ಜೊತೆಗೆ ವಿ ವಿ ಪ್ಯಾಟ್ನಲ್ಲಿ ಬರುವಂಥ ಕಾಂಗ್ರೆಸ್ ಹಸ್ತದ ಚಿಹ್ನೆಯನ್ನು ರೆಕಾರ್ಡ್ ಮಾಡ್ಕೊಂಡಿದ್ದಾನೆ. ಮಾತ್ರವಲ್ಲ, ತನ್ನ ಯಾರು ಹಾಕಿದ್ದಾರೆ, ಇದು ಯಾರ ಕೈ ಅಂತ ಕೇಳಿಬಿಟ್ರೆ ಅದಕ್ಕೆ ಫೇಸು ಇರಲಿ ಅಂತ ಅನ್ನೋ ಕಾರಣಕ್ಕಾಗಿ ಫೇಸನ್ನು ಸೇರಿಸಿ ರೆಕಾರ್ಡ್ ಮಾಡ್ಕೊಂಡಿದ್ದಾನೆ. ಇಲ್ಲಿ ಮತಯಂತ್ರದಲ್ಲಿ ಮತ ಹಾಕುವ ಕಾಂಗ್ರೆಸ್ಗೆ ಓಟ್ ಹಾಕಿ ವಿ ವಿ ಪ್ಯಾಟ್ನಲ್ಲಿ ಕಾಂಗ್ರೆಸ್ ಚಿಹ್ನೆಯನ್ನು ತೋರಿಸಿ ಆ ನಂತರದಲ್ಲಿ ತನ್ನ ಫೇಸ್ ತೋರಿಸ್ಕೊಂಡಿದ್ದಾನೆ. ಅಲ್ಲಿಗೆ ನೋಡಿ, ನಾನು ಮತ ಹಾಕಿ ಬಂದಿದ್ದೀನಿ ನಿಮಗೆ ಅಂತ ಹೇಳ್ಕೊಳ್ಳುವಂಥ ಪ್ರಯತ್ನ ಇದು. ಇಂಥವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಹೀಗೆ ಮಾಡಲಿಕ್ಕೆ ಅವಕಾಶ ಇಲ್ಲ. ಇದು ಕಾನೂನು ಬಾಹಿರ, ಚುನಾವಣಾ ನೀತಿಗೆ ವಿರುದ್ಧವಾದಂಥದ್ದಿದು. ಇನ್ನೊಂದು ಕಡೆ ಇನ್ನೊಬ್ಬ ವ್ಯಕ್ತಿ ಬಿ ಜೆ ಪಿಗೆ ಮತ ಹಾಕಿದ್ದಾನೆ. ಬಿ ಜೆ ಪಿಗೆ ಮತ ಹಾಕೋದನ್ನು ಕೂಡ ರೆಕಾರ್ಡ್ ಮಾಡ್ಕೊಂಡಿದ್ದಾನೆ. ರೆಕಾರ್ಡ್ ಮಾಡಿಕೊಂಡು ವಿ ವಿ ಪ್ಯಾಟ್ನಲ್ಲೂ ಕೂಡ ರೆಕಾರ್ಡ್ ಮಾಡ್ಕೊಂಡು ಹೋಗಿದ್ದಾನೆ. ಆತ ನಾನೇ ಇದು ನನ್ನ ಫೇಸು ಇರಲಿ ಅಂತ ದುರಾಸೆ ಪಟ್ಟಿಲ್ಲ, ಆದರೆ ಇಂಥ ಮತಗ ಈ ಈ ರೀತಿಯ ವಿಡಿಯೋಗಳು ಹರಿದಾಡೋದ್ರಿಂದ ತಪ್ಪು ಸಂದೇಶ ಹೋಗುತ್ತೆ, ಅನೇಕರಿಗೂ ಕೂಡ ಇದು ತಪ್ಪು ಭಾವನೆ ಮೂಡುವಂತಾಗುತ್ತೆ. ಚುನಾವಣಾ ಆಯೋಗ ಇಂಥದ್ದೆಲ್ಲ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ಬೇಕು. ಚುನಾವಣಾ ಅಧಿಕಾರಿಗಳು ಸಾಕಷ್ಟು ಜನ ಇರ್ತಾರೆ ಅಲ್ಲಿ, ಪ್ರೆಸಿಡೆಂಟ್ ಆಫೀಸರ್ಸ್ ಇರ್ತಾರೆ, ಅದರ ಮೇಲೆ ಎ ಪಿ ಆರ್ ಒಗಳಿರ್ತಾರೆ, ಸಾಕಷ್ಟು ಜನ ಇರ್ತಾರೆ, ಪೊಲೀಸ್ ಸಿಬ್ಬಂದಿ ಇರ್ತಾರೆ. ಮೊಬೈಲ್ ಬಳಕೆ ಮಾಡ್ತಾನೋ ಇಲ್ವೋ ಅನ್ನೋದನ್ನು ಕೂಡ ಗಮನಿಸಬೇಕಾಗತ್ತೆ. ಮತದಾನ ನಮ್ಮ ಹಕ್ಕು, ಹಾಗಂತ ಅದನ್ನು ಬಹಿರಂಗಪಡಿಸುವಂಥ ಅಧಿಕಾರ ನಮಗಿಲ್ಲ. ಕೆಲವಷ್ಟು ಜನ ಸ್ವೇಚ್ಛಾಚಾರ, ಇದೊಂದು ರೀತಿ ಏನೋ ನಾನು ರೆಕಾರ್ಡ್ ಮಾಡ್ಕೊಂಬಂದು ನಾನು ತೋರಿಸ್ಬಿಡ್ತೀನಿ, ಶಬಾಷ್ಗಿರಿ ಗಿಡ್ಸ್ಕೊಂಡ್ಬಿಡ್ತೀನಿ, ನಾನು ನೋಡಿ ನಿಮಗೆ ಓಟ್ ಹಾಕಿದ್ದೀನಿ ಅಂತ ತೋರಿಸ್ಕೊಂಡ್ಬಿಟ್ರೆ ಇವನು ಎಷ್ಟು ನಿಷ್ಠಾವಂತ ಇದ್ದಾನೆ, ಪಕ್ಷನಿಷ್ಠೆ ಹೇಗೆ, ಸ್ವಾಮಿ ನಿಷ್ಠೆ ಹೇಗೆ ಅನ್ನೋದನ್ನು ತೋರಿಸ್ಕೊಳ್ಳೋಕ್ಕೆ. ಬಟ್ ನಿಮ್ಮ ಸ್ವಾಮಿ ನಿಷ್ಠೆ, ಪಕ್ಷನಿಷ್ಠೆ ನೀವು ಹೊರಗಡೆ ಇಟ್ಕೊಳ್ಳಿ, ಮತಕೇಂದ್ರದಲ್ಲಿ ಅಲ್ಲ ಅನ್ನೋ ಸಂದೇಶ ಕೊಡಬೇಕಾಗಿದೆ.